ಸರಾಸರಿ ರಿಲೇಟೆಡ್ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಕ್ವಶನ್ಸ್ ಯಾವ ತರ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ ಟಿ ಒನ್ ಮತ್ತು ಟಿ ಟೂಗಳ ಸರಾಸರಿ ಹದಿನೈದು ಹಾಗೂ ಟಿ ತ್ರೀ ಮತ್ತು ಟಿ ಫೋರ್ಗಳ ಸರಾಸರಿ ಮೂವತ್ತೈದು. T one, T two, three, T three ಮತ್ತು ಟಿ ಫೋರ್ಗಳ ಸರಾಸರಿ ಎಷ್ಟು ಅಂತೇಳಿ ಪ್ರಶ್ನೆ ಕೇಳಿದಾನೆ. ಇಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಟಿ ಒನ್ ಮತ್ತು ಟಿ ಟೂಗಳ ಸರಾಸರಿ ಅಂದ್ರೆ ಟಿ ಒನ್ ಮತ್ತು ಟಿ ಟೂಗಳ ಸರಾಸರಿ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ ಹದಿನೈದು ಕೊಟ್ಟಿದ್ದಾನೆ. ಹಾಗಾದ್ರೆ ಟಿ ಒನ್ ಟಿ ಟು ಎಷ್ಟು ಅದಾವ ಇಲ್ಲಿ? ಎರಡು ಅದಾವ. ಹೀಗಾದ್ರೆ ಇಂಟು ಟೂ ಮಾಡಿದಾಗ ಹದಿನೈದು ಎರಡನೇ ಎಷ್ಟಪ್ಪ ಅಂದ್ರೆ ಮೂವತ್ತಾಯ್ತು. ಇನ್ನ ಟಿ ತ್ರೀ ಮತ್ತು ಟಿ ಫೋರ್ಗಳ ಸರಾಸರಿ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ ಮೂವತ್ತೈದು ಕೊಟ್ಟಿದ್ದಾನೆ. ಹಾಗಾದ್ರೆ ಮೂವತ್ತೈದು, ಹಾಗಾದ್ರೆ ಇವು ಕೂಡ ಎಷ್ಟಿದಪ್ಪ ಅಂದ್ರೆ ಎರಡು ಇದಾವ. ಹಾಗಾದ್ರೆ ಮೂವತ್ತೈದು ಎರಡನೇ ಎಷ್ಟಪ್ಪ ಅಂದ್ರೆ ಎಪ್ಪತ್ತು. ನಮ್ಗೆ ಕೇಳಿದಾನೆ ಒಟ್ಟು ಟಿ ಒನ್ ಅಂತ ಹಿಡಿದು ಟಿ ಫೋರ್ ತನಕ ಒಟ್ಟು ಸರಾಸರಿ ಎಷ್ಟು ಅಂತೇಳಿ. ಹಾಗಾದ್ರೆ ಎರಡರದ್ದು ಕೂಡಿಸಿದ್ರೆ ಮೂವತ್ತು, ಇನ್ನ ಎರಡರದಪ್ಪ ಅಂದ್ರೆ ಎಪ್ಪತ್ತು, ಟೋಟಲ್ ಎಷ್ಟಾಯ್ತು? ನೂರಾಯ್ತು. ಹಾಗಾದ್ರೆ ನೂರು ಡಿವೈಡೆಡ್ ಬೈ ಏನ್ ಮಾಡಕಪ್ಪ ಅಂದ್ರೆ ನಾಲ್ಕರಲ್ಲೇ ಡಿವೈಡೆಡ್ ಬೈ ಮಾಡ್ಬೇಕು. ನಾಲ್ಕರಲ್ಲೇ ಯಾಕಪ್ಪ ಅಂದ್ರೆ ಟೋಟಲ್ ಇಲ್ಲಿ ನಾಲ್ಕು ಟೀಗಳಿದಾವೆ. ಹೀಗಾಗಿ ನಾಲ್ಕೊಂದೇ ನಾಲ್ಕು, ನಾಲ್ಕೆರಡೆ ಎಂಟು, ಇನ್ನ ಎರಡು ಉಳಿತದ ಐದು, ಇಪ್ಪತ್ತಾಗ್ತದ, ನಾಲ್ಕೈಲೆ ಇಪ್ಪತ್ತು ಅಂದ್ರೆ ಇಪ್ಪತ್ತೈದು ನಾಲ್ಕಲೆ ನೂರು ಅಂತ ಕೇಳ್ತೀರಿ. ಹಾಗಾದ್ರೆ ಇಪ್ಪತ್ತೈದು ಬರ್ಬೇಕು. ಹಾಗಾದ್ರೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಸರಾಸರಿ ಇಪ್ಪತ್ತೈದು ಆಗ್ತದ. ಈ ತರ ಒಂದೊಂದು ಸಿಂಪಲ್ ಪ್ರಶ್ನೆಗಳನ್ನ ಇಲ್ಲಿ ನಮ್ಮ ಚಾನಲ್ ಮೂಲಕ ಹೇಳ್ತಿರ್ತೀವಿ. ಪೇಜ್ನ ಫಾಲೋ ಮಾಡ್ಕೊಳ್ರಿ. ಈ ತರ ಸಾಕಷ್ಟು ಪ್ರಶ್ನೆಗಳನ್ನ ನಾನು ಬಿಡಿಸಿದೀನಿ. ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವ. ಇಲ್ಲಿ ಅನುಪಾತ ಮತ್ತು ಸಮಾನುಪಾತ ರಿಲೇಟೆಡ್ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಕೊಟ್ಟಿದ್ದಾನೆ. ಕ್ವಶನ್ಸ್ ಯಾವ ತರ ಬಿಡಿಸ್ಕೋಬೇಕಂತೇಳಿ ಈ ವಿಡಿಯೋನ ಹೇಳ್ತಾರೆ ನೋಡ್ರಿ. ಒಂದು ಬ್ಯಾಗ್ನಲ್ಲಿ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೌಲ್ಯದ ನಾಣ್ಯಗಳಿವೆ. ಬ್ಯಾಗ್ನಲ್ಲಿರುವ ಒಟ್ಟು ನಾಣ್ಯಗಳ ಸಂಖ್ಯೆ ಎರಡ್ ನೂರ ನಲವತ್ತು. ಆ ಬ್ಯಾಗ್ನಲ್ಲಿ ಎಷ್ಟು ನಾಣ್ಯಗಳು ಎಣಿಸಿದ್ರೆ ಎಷ್ಟದಪ್ಪ ಅಂದ್ರೆ ಎರಡ್ ನೂರ ನಲವತ್ತು ನಾಣ್ಯಗಳಿವೆ. ಅದರಲ್ಲಿ ಐದು ರೂಪಾಯಿದು, ಹತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿ ನಾಣ್ಯಗಳದಾವು. ಅವು ಅನುಪಾತ ಕೊಟ್ಟಿದ್ದಾನೆ, ಎರಡು ಅನುಪಾತ ಮೂರು ಅನುಪಾತ ಐದರ ಅನುಪಾತದಲ್ಲಿದ್ದಾರೆ. ಬ್ಯಾಗ್ನಲ್ಲಿರುವ ಒಟ್ಟು ಹಣದ ಮೌಲ್ಯ ಎಷ್ಟು ಅಂದ್ರೆ ಬ್ಯಾಗ್ನಲ್ಲಿ ಎರಡ್ನೂರ ನಲವತ್ತು ನಾಣ್ಯಗಳದಾವತ್ತ, ಅವಕ್ಕನ್ನ ಐದು ರೂಪಾಯಿದು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನಾಣ್ಯಗಳದಾವು. ಅವನ್ನ ಒಟ್ಟು ಕೂಡಿಸಿದಾಗ ಎಷ್ಟು ಅಮೌಂಟ್ ಆಗ್ತದ ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಸಿಂಪಲ್ ಆಗಿ ಇದನ್ನ ನಾವ್ ಏನ್ ಬರ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಆ ಐದು ರೂಪಾಯಿದು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿದು ಏನದಪ್ಪ ಅಂದ್ರ ನಾಣ್ಯಗಳದಾವು. ಐದು ರೂಪಾಯಿದು, ಹತ್ತು ರೂಪಾಯಿದು ಮತ್ತು ಇಪ್ಪತ್ತು ರೂಪಾಯಿದು ನಾಣ್ಯಗಳದಾವು. ಇವಕ್ಕನ್ನು ಬರ್ಕೊಳ್ರಿ. ಹಾಗಾದ್ರೆ ಅವಕ್ಕೂ ಅನುಪಾತ ಕೊಟ್ಟಿದ್ರು ಎಷ್ಟಪ್ಪ ಅಂದ್ರ ಐದು ರೂಪಾಯಿದು ಎಷ್ಟದಪ್ಪ ಅಂದ್ರ ಎರಡು ಅದಾವತ್ತ. ಹ್ಮ್ ಇಲ್ಲಿ ಐದು ರೂಪಾಯಿದು ಅನು ಅನುಪಾತ, ಇದು ನಾಣ್ಯಗಳ ಅನುಪಾತ, ನಾಣ್ಯಗಳ ಅನುಪಾತ ಅಂತ ಬರೀರಿ. ಎರಡು ಎರಡು ಮೂರು ನೆಕ್ಸ್ಟ್ ಐದು ಇಷ್ಟಿದ್ದು ಅಪ್ಪ ಅಂದ್ರ ನಾವು ಈಗ ಬೆಲೆ ಬರ್ಕೋಬೇಕು. ಸರ್ ಬೆಲೆ ಏನಾಗ್ತತಿ? ಹ್ಮ್ ಬೆಲೆ ಐದು ರೂಪಾಯಿದು ಐದು ರೂಪಾಯಿದು ಎರಡಿದ್ದಪ್ಪ ಅಂದ್ರೆ ಐದು ರೂಪಾಯಿದು ಕಾಯಿನ್ಗಳು ಎರಡಿದ್ದು ಅಂದ್ರೆ ಬೆಲೆ ಎಷ್ಟಾಗ್ತದ? ಹತ್ತು ರೂಪಾಯಿ ಆಗ್ತದ. ಐದು ರೂಪಾಯಿ ಕಾಯಿನ್ಗಳು ಎರಡು ನಾಣ್ಯಗಳಿದ್ದಪ್ಪ ಅಂದ್ರೆ ಐದು ಐದು ಹತ್ತು ರೂಪಾಯಿ ಆಗ್ತದ. ಇನ್ನು ಹತ್ತು ಹತ್ತು ಕಾಯಿನ್ಗಳು ಮೂರು ಇದ್ದಪ್ಪ ಅಂದ್ರೆ ಎಷ್ಟು ಆಗ್ತದ ಬೆಲೆ? ಮೂವತ್ತು ರೂಪಾಯಿ ಆಗ್ತದ. ಹ್ಞೂ ಹತ್ತು ರೂಪಾಯಿ ಕಾಯಿನ್ಗಳು ಮೂರಿದ್ದು ಅಂದ್ರೆ ಮೂವತ್ತು ರೂಪಾಯಿ ಆಗ್ತದ. ಇನ್ನು ಇಪ್ಪತ್ತು ರೂಪಾಯಿ ಕಾಯಿನ್ಗಳು ಐದು ಇದ್ದವಪ್ಪ ಅಂದ್ರೆ ಇಪ್ಪತ್ತ ಇಲ್ಲಿ ನೋಡ್ರಿ, ಇಪ್ಪತ್ತು ರೂಪಾಯಿದು ಕಾಯಿನ್ಗಳು ಐದು ಇದ್ದವಪ್ಪ ಅಂದ್ರೆ ಎಷ್ಟಾಗ್ತದ? ಇಪ್ಪತ್ತು ರೂಪಾಯಿದು ಐದು ಇದ್ದವಪ್ಪ ಅಂದ್ರೆ ನೂರು ಆಗ್ತದ. ಇಪ್ಪತ್ತೈದಲೇ ನೂರು ಅಂತ ಕರಿತೀರಿ, ಹೌದಾ? ನೂರು, ಹೌದಾ? ಹಾಗಾದ್ರೆ ನಮಗ ನಾಣ್ಯಗಳ ಸಂಖ್ಯೆ ಎಷ್ಟು ಕೊಟ್ಟಿದ್ದಾನೆ? ಒಟ್ಟು ನಾಣ್ಯಗಳ ಸಂಖ್ಯೆ ಎಷ್ಟಾಗ್ತ? ಒಟ್ಟು ನಾಣ್ಯಗಳ ಸಂಖ್ಯೆ ಎರಡ್ನೂರ ನಲವತ್ತು. ಹಾಗಾದ್ರೆ ನಾಣ್ಯಗಳ ಅನುಪಾತ ಕೂಡಿಸ್ರಿ, ಐದು ಮೂರು ಎಂಟು, ಎಂಟು ಎರಡು ಹತ್ತು. ಈ ಹತ್ತಂದ್ರನೇ ಈ ಎರಡ್ನೂರ ನಲವತ್ತು, ಈ ಹತ್ತಂದ್ರನೇ ಈ ಎರಡ್ನೂರ ನಲವತ್ತು ಆಗ್ತದೆ. ನಮಗೇನು ಕೇಳಿದಾರೆ? ಬೆಲೆ ಕೇಳಿದ್ದಾರೆ, ಅಂದ್ರೆ ಅಮೌಂಟ್ ಕೇಳಿದ್ದಾರೆ, ಒಟ್ಟು ಹಣ. ಹಾಗಾದ್ರೆ ಹಣದ ಮೌಲ್ಯ ಎಷ್ಟಾಗ್ತದೆ? ನೂರು ಮೂವತ್ತು, ನೂರ ಮೂವತ್ತು, ಒಂದು ಹತ್ತು, ಒಂದು ನೂರ ನಲವತ್ತು. ಈ ನೂರ ನಲವತ್ತು ಅಂದ್ರೆ ಎಷ್ಟು ಅಂತ ಕಂಡುಹಿಡಿಬೇಕು. ಈಗ ಇದೊಂದು ಜೀರೋ, ಇದೊಂದು ಜೀರೋ ತೆಗೀರಿ. ಒಂದು ಇಂಟು ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕರಲ್ಲೇ ಮ್ಯಾಚ್ ಆಯ್ತು. ಹಾಗಾದ್ರೆ ಅದೇ ಥರ ಇಪ್ಪತ್ನಾಲ್ಕರಲ್ಲೇ ಕೂಡ ಇದನ್ನ ಮ್ಯಾಚ್ ಮಾಡಬೇಕು. ಹಾಗಾದ್ರೆ ಇಪ್ಪತ್ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತು, ಈ ಜೀರೋ ಬಿಟ್ಬಿಡ್ರಿ, ಇಪ್ಪತ್ನಾಲ್ಕು ಜೀರೋ ಅಲ್ಲ ಜೀರೋ ಲಾಸ್ಟ್ಗೆ ಇದು. ಇಪ್ಪತ್ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತ ಆರು ಅಂತ ಕೇಳ್ತೀವಿ. ತೊಂಬತ್ತಾರು ಅಂದ್ರೆ ಆರು ಅಷ್ಟೇ ಬರಿತೀನಿ, ಒಂಬತ್ತನ್ನ ಕೈಲ ಇರಲಿ. ನೆಕ್ಸ್ಟ್ ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಆ ಒಂಬತ್ತನ್ನು ಸೇರಿಸಿದ್ರೆ ಎಷ್ಟಾಗ್ತದಪ್ಪ ಅಂದ್ರೆ ಮೂವತ್ತ ಮೂರು ಆಗ್ತದೆ. ಹಾಗಾದ್ರೆ ಮೂರು ಸಾವಿರದ ಮುನ್ನೂರ ಅರವತ್ತಾಗ್ತದೆ. ಹಾಗಾದ್ರೆ ಮೂರು ಸಾವಿರದ ಮುನ್ನೂರ ಅರವತ್ತು ಆಪ್ಷನ್ಸ್ ಏನಿದೆ? ಆಪ್ಷನ್ಸ್ ಡಿ ಆಗೈತಿ. D is the right answer ಆಗ್ತದೆ. ಈ ಥರ ಸಾಕಷ್ಟು ಪ್ರಶ್ನೆಗಳು ಹೇಳಿದ್ನಿ, ಅವೆಲ್ಲ ಅವು ಪ್ಲೇ ಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಸ್ಟ್ ನಮ್ಮ ಪೇಜಸ್ಗಳು ನೋಡ್ತಿರಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಳ್ರಿ. ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಆ ಯಾವ ತರ ಪ್ರಶ್ನೆ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಹತ್ತು ವಸ್ತುಗಳ ಸರಾಸರಿ ಬೆಲೆ ಎಂಬತ್ತೊಂಬತ್ತು, ಒಂದು ವಸ್ತುವಿನ ಬೆಲೆ ಮೂವತ್ತೈದು ರೂಪಾಯಿ ಆಗಿದ್ರೆ ಉಳಿದ ಒಂಬತ್ತು ವಸ್ತುಗಳ ಸರಾಸರಿ ವೆಚ್ಚವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳ್ತಾನೆ. ಇಲ್ಲಿ ಹತ್ತು ವಸ್ತುಗಳ ಸರಾಸರಿ ಬೆಲೆ ಎಷ್ಟು ಕೊಟ್ಟಿದ್ದಾನೆ? ಎಂಬತ್ತೊಂಬತ್ತು ಕೊಟ್ಟಿದ್ದಾನೆ. ಹಾಗಾದ್ರೆ ಹತ್ತು ಇಂಟು ಎಂಬತ್ತೊಂಬತ್ತು ಮಾಡಬೇಕು. ಸರಾಸರಿ ಅಂದ್ರೆ ಪ್ರತಿಯೊಂದು ಅನ್ನೋದು. ಹಾಗಾದ್ರೆ ಎಂಬತ್ತೊಂಬತ್ತು ಅಂದ್ರೆ ಎಂಬತ್ತೊಂಬತ್ತು, ಇಲ್ಲೊಂದು ಜೀರೋ ಇರೋದ್ರಿಂದ ಜೀರೋ ಅನ್ ಕೊಟ್ಟಾಗ ಎಂಟುನೂರ ತೊಂಬತ್ತು ರೂಪಾಯಿ ಆಗ್ತದೆ. ಇದಾದ ನಂತರ ನೀವೇನ್ ಮಾಡಕಪ್ಪ ಅಂದ್ರ ಅದ್ರ ಒಳಗಡೆ ಒಂದು ವಸ್ತುವಿನ ಬೆಲೆ ಎಷ್ಟು ಕೊಟ್ಟಾನ? ಮೂವತ್ತೈದು ರೂಪಾಯಿ ಕೊಟ್ಟಾನ. ಆ ಒಂದು ವಸ್ತು, ಈ ಒಟ್ಟು ಹತ್ತು ವಸ್ತುಗಳು ಕೂಡಿ ಎಂಟುನೂರ ತೊಂಬತ್ತಾಗ್ಯದ. ಒಂದು ವಸ್ತುಗಳದು ಮೂವತ್ತೈದು ಅಂದ್ರ ಆ ಮೂವತ್ತೈದನ್ನ ಇದ್ರ ತೆಗೆದು ಹೋಗಿದ್ಬಿಡ್ರಿ. ಹತ್ರಾಗ ಐದು ಕಳೆದ್ರೆ ಐದು, ಹಾ ಮೂರು ಒಂದು ನಾಲ್ಕು, ಒಂಬತ್ತರಾಗ ನಾಲ್ಕು ಹೋದ್ರ ಐದು ಉಳಿತದ, ಎಂಟುನೂರ ಐವತ್ತೈದು ಉಳಿತದ. ಹಾಗಾದ್ರೆ ಉಳಿದ ಒಂಬತ್ತು ವಸ್ತುಗಳ ಬೆಲೆ ಎಷ್ಟಾಗಿರ್ತದಪ್ಪ ಅಂದ್ರೆ ಎಂಟುನೂರ ಐವತ್ತೈದು ಆಗಿರ್ತದೆ. ಅವ್ರು ನಮಗ ಎಷ್ಟು ಅಂತ ಕೇಳಿಲ್ಲ, ಅದ್ರ ಸರಾಸರಿ ಕೇಳ್ಯಾರ. ಹಾಗಾದ್ರೆ ಸರಾಸರಿ ಕೇಳಿದ್ರಪ್ಪ ಅಂದ್ರೆ ಎಂಟುನೂರ ಐವತ್ತೈದು ಈಗ ಡಿವೈಡೆಡ್ ಬೈ ಸರಾಸರಿ ಅಂತ ಏನು ಮಾಡಬೇಕು? ಒಂಬತ್ತರಲ್ಲೇ ಭಾಗಾಕಾರ ಮಾಡಬೇಕು. ಸರ್, ಇಲ್ಲಿ ಹತ್ತು ಇದಾವಲ್ಲ, ಹತ್ತು ವಸ್ತು, ಹತ್ತು ಆಲ್ರೆಡಿ ಒಂದನ್ನ ಬೆಲೆ ಕೊಟ್ಟು ಬಿಟ್ಟಿದ್ದಾರೆ, ಮೂವತ್ತೈದನ್ನು ತೆಗೆದು ಹೋಗ್ಬಿಡ್ತೇವೆ. ಇನ್ನು ಉಳಿದ ಒಂಬತ್ತು ವಸ್ತುಗಳ ಸರಾಸರಿ ಕೇಳ್ಯಾರ ಅನ್ನೋದಾದ್ರೆ ಒಂಬತ್ತರಿಂದ ಭಾಗಾಕಾರ ಮಾಡಬೇಕು. ನೋಡ್ರಿ, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೊಂಬತ್ತಲೆ ಎಷ್ಟಪ್ಪ ಅಂದ್ರೆ ಎಂಬತ್ತ ಒಂದು. ಎಂಬತ್ತೈದರಾಗ ನಾನು ಎಂಬತ್ತೊಂದು ತಗೊಂಡಿನಿ, ಇನ್ನು ನಾಲ್ಕು ಬಿಟ್ಟಿದ್ದೀನಿ, ಹಾಗಾದ್ರೆ ಅದು ನಲವತ್ತೈದು ಆಯ್ತು. ಹಾಗಾದ್ರೆ ಒಂಬತ್ತೈದಲೆ ನಲವತ್ತ ಐದು ಎಷ್ಟು ಬಂತು ಇಲ್ಲಿ? ತೊಂಬತ್ತೈದು ಬಂತು. ಹಾಗಾದ್ರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಆ ಉಳಿದ ಒಂಬತ್ತು ವಸ್ತುಗಳ ಸರಾಸರಿ ಆಗಿರ್ತದ. ಈ ತರ ಈ ಕ್ವಶನ್ಸ್ನ ನಾವು ಬಿಡಿಸ್ಬೇಕಾಗ್ತದ. ಫಸ್ಟ್ ನಾನು ಪೇಜ್ ನೋಡ್ತೀರಾ, ಪೇಜ್ನ ಫಾಲೋ ಮಾಡ್ಕೊಳ್ರಿ. ಇನ್ನೂ ಸಾಕಷ್ಟು ಪ್ರಶ್ನೆಗಳನ್ನ ನಾನು ಬಿಡಿಸಿದ್ದೇನೆ.